ಇವತ್ತು ಸಹ ಗಾಂಧೀಜಿಯವರ ಹೆಸರು ಹೇಳಿದ ಕೂಡಲೇ ನಮಗೆ ಗಾಂಧೀಜಿಯವರು ಈ ತರ ಬದುಕಿದ್ರು, ಈ ತರ ಇದ್ರು, ಈ ತರ ಅವರು ಪಾದಯಾತ್ರೆಗಳನ್ನು ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಎಲ್ಲ ಸೇನಾನಿಗಳಿದ್ದಾರೆ. ಅವ್ರ ಹೆಸರನ್ನ ಯಾವತ್ತೂ ಈ ದೇಶ ಮರೆಯೋದಿಲ್ಲ. ಆದ್ರೆ ಇವರೇ ಇದರಲ್ಲಿ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ, ಸಂಪೂರ್ಣ ವಿಫಲರಾಗಿದ್ದಾರೆ. ಕಾರಣ ಇಷ್ಟೇ, Guarantee of Rozgar Aviation Mission, Ajeevika Mission, Ajeevika Mission ಅಂತ ಈ ಮಾರ್ಪಾಡೋದ್ರ ಮೂಲಕ ನಮ್ಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಿಂದೆ ಕೇಂದ್ರ ಸರ್ಕಾರ 90% ಹಣವನ್ನ ಈ ಯೋಜನೆ ಕೊಡ್ತಾ ಇತ್ತು. ಸಾಮಗ್ರಿಗಳನ್ನ ಏನ್ ಬಳಸ್ತಾ ಇದ್ರು ಅದ್ರದ 10% ಅನ್ನ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಕೊಡುವಂತ ಕೆಲಸವನ್ನ ಮಾಡ್ತಾ ಇತ್ತು. ಈಗ ಅದಕ್ಕೆ ಮಾರ್ಪಾಡು ತಗೊಂಡ್ಬಂದ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ GST ಇವತ್ತು ತೆರಿಗೆಯನ್ನ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇವತ್ತು ತೆರಿಗೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು 1 ರೂಪಾಯಿ ನಾವು ಮಾಡಿದ್ರೆ ಕಟ್ಟಿದ್ರೆ ಬರೀ ತೆಲಂಗಾಣಕ್ಕೆ, ತೆಲಂಗಾಣ ಕೊಡಲ್ಲ, ಅಲ್ಲೂ ನಮ್ಮ ಸರ್ಕಾರ ಇಲ್ಲ ಅಂತೇಳಿ ಅವರು ಆಂಧ್ರ ಪ್ರದೇಶಿಗೆ, ಗುಜರಾತ್ಗೆ, ಮಧ್ಯಪ್ರದೇಶಿಗೆ ಇವು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವೆಲ್ಲ ಪ್ರಜಾವಾಣಿ ಪತ್ರಿಕೆಯಲ್ಲಿ ಮುಖಪುಟದಲ್ಲೇ ಬಂದಿದೆ, ನಾವು ನೋಡಿದೀವಿ. ಎರಡೇ ಎರಡು ಯೋಜನೆಗಳನ್ನು ಮಾತ್ರ ನಮ್ಮ ಕರ್ನಾಟಕದ ಯೋಜನೆಗಳನ್ನ ಇವಾಗ ಮಂಜೂರು ಮಾಡಿದ್ದಾರೆ. ಒಂದು ರೈಲ್ವೆ, ಕೇಂದ್ರ ಸರ್ಕಾರ 20% ಮಾತ್ರ ಕೊಡುವಂತ ಒಂದು ಆ ಕಾಮಗಾರಿಗೆ ಅನುಮತಿ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಒಂದು ಉಕ್ಕಿನ ಕಾರ್ಖಾನೆ ಮುಚ್ಚೋದಂತ ಉಕ್ಕಿನ ಅವರಿಗೆ ಯಾರು ಅವ್ರ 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 ಸರ್ಕಾರ ಇದ್ರೆ ಮಾತ್ರ ಈ ಯೋಜನೆಗಳನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಏನು ಅನ್ಯಾಯವನ್ನ ಖಂಡಿಸುವಂತ ಕೆಲಸ ಈ ನಮ್ಮ ಎಂಪಿಗಳು ಯಾರು ಮಾಡ್ತಾ ಇಲ್ಲ. ಇವತ್ತು ಈ ಹಿಂದೆ ಏನು ನಿತಿನ್ ಗಡ್ಕರಿ ಅವರು ಮತ್ತೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದ್ರು, ಅದಕ್ಕೂ ಸಹಿಸ್ಕೊಂಡಿದೀವಿ. ಆದ್ರೆ ನೀವು ಕೇಂದ್ರ ಸರ್ಕಾರದವರು ಮರಿಬಾರ್ದು. ನೀವು ಎಷ್ಟು.